ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಇದು ಡೈಲಿ ಬ್ಲಾಗ್ ಅಲ್ಲ, ನನ್ನ ಮಕ್ಕಳ 3 ಮಂತ್ಸ್ ಫೋಟೋಶೂಟ್ ಮಾಡಿದ್ವಿ, ಆ ವಿಡಿಯೋ ಇದು. ಆ್ಯಕ್ಚುಲ್ ವಿಡಿಯೋ ಬಂದು 54 ಮಿನಿಟ್ಸ್ ಇತ್ತು, ಅದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿ 441 ಮಿನಿಟ್ಸ್ಗೆ ತಂದಿಟ್ಟಿದ್ದೀನಿ. ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ಫೋಟೋ ಎಲ್ಲ ತೆಗ್ದಾದ್ಮೇಲೆ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ವಾವ್ ಸೂಪರ್ ಅಂತ ಹೇಳ್ತಾರೆ. ಬಟ್ ಆ ಫೋಟೋ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ ಗೊತ್ತಾಗಲಿ ಅಂತ ಈ ವಿಡಿಯೋ ಮಾಡುತ್ತಿರೋದಷ್ಟೇ. ಮತ್ತು ನನಗೂ ಒಂದು ಮೆಮೊರಿಗೆ ಒಂದು ವಿಡಿಯೋ ಬೇಕಿತ್ತು, ಈ ಥರ ಹೀಗೆಲ್ಲ ಮಾಡಿದ್ವಲ್ಲ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಅಷ್ಟೇ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಾನು ಇದನ್ನು ಡೈಲಿ ಬ್ಲಾಗ್ ಜೊತೆ ಒಂದು ಚೂರು ಚೂರು ಗ್ಲಿಮ್ಸ್ ಹಾಕಬೇಕು ಅಂತಿದ್ದೆ. ಬಟ್ ಇದನ್ನು ಯಾಕೆ ಹಾಕ್ತಿದ್ದೀನಿ ಅಂದರೆ, ಕೆಲವೊಬ್ರಿಗೆ ಅಯ್ಯೋ ಅವ್ರಿಗೇನು ಕೆಲಸ ಇಲ್ಲ, ಫೋಟೋಶೂಟ್ ಅದು ಇದೆಲ್ಲ ಮಾಡ್ತಾರೆ ಅಂತ ಅಂದ್ಕೋತಾರೆ. ಬಟ್ ಕೆಲಸ ಇಲ್ಲದೆ ಮಾಡೋದಲ್ಲ, ನಮಗೂ ಇಷ್ಟಪಟ್ಟು ಎಷ್ಟೇ ಕಷ್ಟ ಆದರೂ ಮಾಡ್ತೀವಿ. ಆವತ್ತು ನಮ್ಮನೇಲಿ ಎಷ್ಟು ಕೆಲಸ ಇತ್ತಂದರೆ, ನೆಕ್ಸ್ಟ್ ಡೇ ಫಂಕ್ಷನ್ ಇತ್ತು, ಅಂದ್ರೂ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ದು ನಾವು. ನಮಗೂ ತುಂಬ ಟಯರ್ಡಾಗಿ ಹೋಗಿತ್ತು. ಪಾಪ ನನ್ನ ತಂಗಿ ಬಂದಿದ್ಲು, ಅವಳು ತುಂಬ ಹೆಲ್ಪ್ ಮಾಡಿದ್ಲು. ಅವಳು ನಾನು ಸೇರಿ ಮಾಡಿದ್ದು. ಆವತ್ತಿಡೀ ನಮಗೆ ಕುತ್ಕೊಳ್ಳಿಕ್ಕೂ ಪುರ್ಸೊತ್ತಿರಲಿಲ್ಲ, ಅಷ್ಟು ಕೆಲಸ. ಬಟ್ ನಮಗೆ ಅದ್ರ ಜೊತೆ ಆ ಫೋಟೋಶೂಟು ಆಗಲೇಬೇಕಿತ್ತು. ಯಾಕಂದರೆ 1 ಮಂತ್ ಕೂಡ ಮಿಸ್ ಮಾಡಲಿಕ್ಕೆ ನಮಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ನನಗಿಂತ ಜಾಸ್ತಿ ನನ್ನ ತಂಗಿನೇ ಜಾಸ್ತಿ ಸಪೋರ್ಟ್ ಮಾಡ್ತಾಳೆ. ಪಾಪ, ಮಾಡು ಮಾಡು, ಏನು ಏನು ಎಂತ ಮಾಡಬೇಕು ಅಂತ ನನ್ನ ತಲೆಯಲ್ಲಿಲ್ಲದಾಗ ಎಂಥಾದರೂ ಮಾಡು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಅವಳೇ ಜಾಸ್ತಿ ಹೇಳೋದು. ಈ ಮಂತು ಅಷ್ಟು ಇದು ಕೊಡಲಿಕ್ಕಾಗಲಿಲ್ಲ ನನಗೆ, ಪ್ಲ್ಯಾನೆಲ್ಲ ಏನೂ ಮಾಡಲಿಕ್ಕಾಗಲಿಲ್ಲ. ಆಮೇಲೆ ಫೈನ್ ಡ್ರೆಸ್ ಕೂಡ ಅದು ನಾಮಕರಣಕ್ಕೆ ಬಂದಿರೋ ಡ್ರೆಸ್ಸಸ್ ಎಲ್ಲ ತುಂಬ ಇದ್ದವು. ಅವು ಮತ್ತೇನು ಅವ್ರಿಗೆ ಆಗೋದು ಇಲ್ಲ, ಅದು ಇನ್ನು ಸ್ವಲ್ಪ ದೊಡ್ಡಾದರೆ. ಅದಕ್ಕೋಸ್ಕರ ಅದೇ ಡ್ರೆಸ್ ಹಾಕಿ ಒಂದು ಮೆಮೊರಿಗೆ ಒಂದು 3 ಮಂತ್ಸ್ದು ಇರಲಿ ಅಂತ ಮಾಡಿದ್ದು. ಬಟ್ ಡ್ರೆಸ್ ಅದಾಯಿತು, ಕಲರ್ ಏನು ಯಾವುದ್ರಲ್ಲಿ ನಂಬರ್ ಬರೀಬೇಕು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಯಿತು. ಆಮೇಲೆ ಚಾಕ್ಲೇಟ್ ನೆನಪಾಯಿತು. ಚಾಕ್ಲೇಟಲ್ಲಾದ್ರೆ ಅವರಲ್ಲಿ 4 ಕಲರ್ ಇದೆ, ಅಲ್ಲಿ ಯಾವ ಕಲರ್ ಚಾಕ್ಲೇಟ್ ಅಂತ ಹುಡ್ಕೋದು. ಅದಕ್ಕೋಸ್ಕರ ಫೈನಲ್ ಅದು ಆ್ಯಕ್ಚುಲಿ ನನ್ನ ತಮ್ಮ ಆಮೇಲೆ ಹೇಳಿದ್ದು ಜೇಮ್ಸ್ ತರುವ ಅಂತ. ಸೊ ಜೇಮ್ಸ್ ಪ್ಯಾಕೆಟ್ ತಂದುಬಿಟ್ಟು ಸಿಂಪಲಾಗಿ ಮಾಡಿದ್ದಾಯಿತು. ಅದು ಯಾವುದಾದ್ರೂ ಕಷ್ಟ ಅಂದ್ಕೊಂಡ್ರೆ ಅದು ಕಷ್ಟನೇ. ಅದೇ ಕಷ್ಟನ ನಾವು ಇಷ್ಟಪಟ್ಟು ಮಾಡಿದ್ರೆ ಅದು ಈಸಿ ಆಗುತ್ತೆ. ಯಾರಿಗೋಸ್ಕರ ಮಾಡ್ತೀವಿ? ನಮ್ಮ ಮಕ್ಕಳಿಗೋಸ್ಕರ ತಾನೇ. ಅವ್ರೇನು ಕೇಳಲ್ಲ ಮಾಡಿ ಅಂತ, ಅವ್ರಿಗೇನು ಗೊತ್ತಾಗುತ್ತೆ. ಬಟ್ ನಮಗೊಂದು ಮೆಮೊರಿ ಬೇಕು ಅಂತ ನಾವು ಮಾಡೋದಷ್ಟೇ. ಅವ್ರು ದೊಡ್ಡವರಾದ್ಮೇಲೆ ನೋಡಿದಾಗ, ಓ ನಮ್ಮ ಅಪ್ಪ ಅಮ್ಮ ನಮ್ಗೆ ಇದೆಲ್ಲ ಮಾಡಿದ್ರಲ್ಲ ಅಂತ ನೋಡಲಿಕ್ಕಾದ್ರೂ ಒಂದು ಮೆಮೊರಿ ಇರುತ್ತಲ್ಲ ಅವ್ರಿಗೂ ಕೂಡ.
ಬೆಂಗಳೂರಲ್ಲಾದರೆ ಈ ಫೋಟೋಶೂಟ್ಗಂತಲೇ ಸಪ್ರೇಟ್ ಸ್ಟುಡಿಯೋ, ಪ್ರಾಪ್ಸ್ ಎಲ್ಲ ಅವರೇ ಪ್ರೊವೈಡ್ ಮಾಡಿ ಫೋಟೋಶೂಟ್ ಮಾಡಿಕೊಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಪೇಜಸ್ ಇದೆ. ಬಟ್ ಇವಾಗ ನಾನು ಬೆಂಗಳೂರಲ್ಲಿ ಇಲ್ವಲ್ಲ, ಭಟ್ಕಳದಲ್ಲಿದ್ದೀನಿ. ಬಟ್ ಭಟ್ಕಳದಲ್ಲಿ ಆ ಥರ ಫೋಟೋಶೂಟ್ಗಂತಲೇ ಸಪ್ರೇಟ್ ಸ್ಟುಡಿಯೋ ಎಲ್ಲ ಇರುತ್ತಲ್ಲ, ಆ ಥರ ಸ್ಟುಡಿಯೋ ಇಲ್ಲಿ ಇಲ್ಲ. ಸೊ ಅದಕ್ಕೆ ನಂಗೆ ಹೆಂಗಾಗತ್ತೆ ಆ ಥರ ಮಾಡ್ತಾಯಿದ್ದೀನಿ. ಬಟ್ ಪರವಾಗಿಲ್ಲ, ನನಗೇನು ಅದೇನು ಬೇಜಾರಿಲ್ಲ, ಸ್ಟುಡಿಯೋಗೆ ಹೋಗಿ ಮಾಡಿಸ್ಬೇಕಂತೇನಿಲ್ಲ. ಬಟ್ ಇವಾಗ ತೆಗಿತಿರೋ ಎಲ್ಲ ಫೋಟೋಸ್ ಕೂಡ ಚೆನ್ನಾಗಿ ಬರ್ತಾಯಿದೆ, ಅದೇ ಖುಷಿ ಅಷ್ಟೇ. ಇರೋದರಲ್ಲೇ ಖುಷಿ ಪಡಬೇಕು ಯಾವಾಗಲೂ. ಬಟ್ ಈ ಮಂತ್ ಫೋಟೋಶೂಟ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನಮಗೆ. ಎಂತಕ್ಕಂದರೆ ತುಂಬ ಕೆಲಸ ಇತ್ತು ಮನೆಯಲ್ಲಿ, ಅದೆಲ್ಲ ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು. ಅದಕ್ಕೋಸ್ಕರ ನಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ಮಾಡಿದ್ವಿ. ಫೋಟೋಸ್ ಕೂಡ ನಾನು ಜಾಸ್ತಿ ತೆಗಿಲ್ಲ ಈ ಸಲ. ಅಂದರೆ ಅವರು ತುಂಬ ಕ್ರ್ಯಾಂಕಿ ಆಗಿದ್ದರು ಇಬ್ಬರೂ. ಪಾಪ ನನ್ನ ತಂಗಿ ಎಷ್ಟಾಗುತ್ತೋ ಅಷ್ಟು ಸಮಾಧಾನ ಮಾಡ್ತಾ, ಅದು ನಾಟಕ ಮಾಡ್ತಾ, ಅವರು ಕಾನ್ಸಂಟ್ರೇಷನ್ ಪೂರಾ ಕ್ಯಾಮ್ರಾ ಕಡೆ ಬರೋ ಥರ ಮಾಡ್ತಿದ್ಲು. ಅಂದರೂ ಅವ್ರು ಇವಾಗ ಸ್ವಲ್ಪ ದೊಡ್ಡಾಗಿದ್ದಾರಲ್ಲ, ಅವ್ರದ್ದೇ ಆಟಗಳೇ ಜಾಸ್ತಿ ಆಗಿರುತ್ತೆ. ಜಾಸ್ತಿ ಒಂದೇ ಕಡೆ ಫೋಕಸ್ ಮಾಡಿ ಇಟ್ಕೊಳ್ಳಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಬಟ್ ಆದರೂ ಪರವಾಗಿಲ್ಲ, ಮಾಡಿದ್ವಲ್ಲ ಅದೊಂದು ತೃಪ್ತಿ ಅಂತೂ ಇದೆ. ಫೋಟೋಸೆಲ್ಲ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ವೀಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಮತ್ತೊಂದು ಎಂತ ಅಂದರೆ, ಈ ಸಲ ಫೋಟೋಸ್ ಲಾಸ್ಟ್ ಟೈಮ್ ಅಷ್ಟು ಪರ್ಫೆಕ್ಟ್ ಬಂದಿಲ್ಲ. ಎಂತಕ್ಕಂದರೆ ನಮ್ಮ ಹತ್ರ ಟೈಮ್ ಇರಲಿಲ್ಲ ಅಷ್ಟೇ. ಮಕ್ಕಳು ಯಾವಾಗಲೂ ಹಠ ಮಾಡೋದಿರುವುದೇ. ಬಟ್ ನಮ್ಗೆ ಇನ್ನೂ ಜಾಸ್ತಿ ಟೈಮ್ ಇದ್ದಿದ್ದರೆ ಮತ್ತು ಸ್ವಲ್ಪ ಅವ್ರನ್ನ ಸಮಾಧಾನ ಮಾಡಿ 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 ಚೆನ್ನಾಗಿರೋ ಫೋಟೋಸ್ ತೆಗಿತಿದ್ವಿ. ಬಟ್ ಅಷ್ಟೊಂದು ಟೈಮ್ ಇರಲಿಲ್ವಾ, ಅದಕ್ಕೆ ಬಡ ಬಡ ಎಷ್ಟಾಗುತ್ತೆ ಅಷ್ಟು ಫೋಟೋಸ್ನ ಪಟ ಪಟ ಅಂತ ತಕ್ಕೊಂಡ್ವಿ. ಅದರಲ್ಲೇ ಸ್ವಲ್ಪ ಚೆನ್ನಾಗಿರೋ ಫೋಟೋಸ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಫೋಟೋಸ್ ಹೇಗಿದೆ ಅಂತ ನೀವೇ ಹೇಳಬೇಕು. ನಿಮಗೇನಾದರೂ ಇಷ್ಟ ಆದರೆ ಹಂಗೆ ಒಂದು ಲೈಕ್ ಮಾಡಿ, ಓಕೆನಾ? ಮತ್ತು ಇನ್ನೊಂದು ವಿಷಯ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವೀಡಿಯೋಸ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆಲ್ಲ ಶೇರ್ ಮಾಡಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗುವ, ಓಕೆನಾ? Bye bye, take care.